Good morning ಎಲ್ರಿಗೂ, welcome back to my channel. ಇವಾಗ ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾರೆ ಹಸ್ಬೆಂಡ್, ತೋರಿಸ್ತೀನಿ ಅವ್ರನ್ನ.
ತೋರಿಸ್ಬೇಡ ತೋರಿಸ್ಬೇಡ.
ತೋರಿಸ್ಬಾರ್ದಾ? ಹಾಂ, ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಸ್ವಲ್ಪ ತೋರಿಸ್ತೀನಿ.
ಇಲ್ಲ ಬಾಯ್.
ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ, ಧೂಳೆಲ್ಲ ಹೊಡಿತಾ ಇದ್ದಾರೆ ಇಲ್ಲಿ ನೋಡಿ. ಅವ್ರನ್ನ ಎಂಥದ್ದು ತೋರಿಸ್ಬೇಡ ಅಂತ ಹೇಳ್ತಾ ಇದ್ದಾರೆ ನೋಡಿ. ಮನೆಯೆಲ್ಲ ಸ್ವಲ್ಪ ಧೂಳಾಗಿತ್ತು, ಕ್ಲೀನ್ ಮಾಡಬೇಕಿತ್ತು. ಮೊನ್ನೆ ಹಬ್ಬಕ್ಕೆ ಕ್ಲೀನ್ ಮಾಡಬೇಕಿತ್ತು, ಇವ್ರು ನಂಗೆ ಸಿಕ್ಕಿರಲಿಲ್ಲ. ಸೊ ಫ್ಯಾನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಚಿಕ್ಕ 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 ಇಲ್ಲಿ ನೋಡಿ, ಎಷ್ಟೊಂದು ಗಲೀಜಾಗಿದೆ. ಇವತ್ತು ಸ್ವಲ್ಪ ಕ್ಲೀನಿಂಗ್ ನಡೀತಾ ಇದೆ ನಮ್ಮ ಮನೆ. ಧೂಳು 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 ಧೂಳೆಲ್ಲ ಆಗ್ತಿದೆ ಮನೆ. ನೋಡ್ತಾ ಇರ್ಬೋದು ನೀವು. ಫ್ಯಾನ್ ಎಲ್ಲ ಕ್ಲೀನಾಗಿ ಒರೆಸಿಟ್ಟಿದ್ದಾರೆ. ಇದೊಂದು ಫ್ಯಾನ್ನ ಕ್ಲೀನ್ ಮಾಡಬೇಕು. ಆ್ಯಕ್ಚುಲಿ ರೂಮೇ ನಮಗೆ ಗಲೀಜಾಗಿದ್ದು ಜಾಸ್ತಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಇವಾಗ. ಕಣ್ಣಲ್ಲೆಲ್ಲ ಧೂಳು ಬರ್ತಾ ಇದೆ. At least monthly one time ನಾವು ಈ ಥರ ಧೂಳನ್ನ ಕ್ಲೀನ್ ಮಾಡಿದರೆ ಅಷ್ಟು ಧೂಳು ಇರೋದಿಲ್ಲ.
ಇಲ್ಲ, ಚೆನ್ನಾಗೈತೆ ನಿಂದು ಹೆಂಗೈತೆ?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ ರೀ.
ಚೆನ್ನಾಗಿಲ್ಲ? ಹೌದಾ?
ಅಟ್ಲೀಸ್ಟ್ ನಮಗೆ ಟೈಮ್ ಸಿಗದೆ ಇರೋ ಕಾರಣಕ್ಕೆ ಇದು ಫ್ಯಾನ್ ಎಲ್ಲ ಕ್ಲೀನ್ ಮಾಡಿ ನಾವು ಟೂ ಮಂತ್ಸ್ ಮೇಲೆ ಆಯ್ತಂತ ಅಂದ್ಕೊಳ್ತೀನಿ. ಅದಕ್ಕೆ ಇಷ್ಟೊಂದು ಧೂಳಾಗಿದೆ. ಮೊನ್ನೆ ನಾನು ಸಂಕ್ರಾಂತಿ ಹಬ್ಬಕ್ಕೆ ಕ್ಲೀನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಇವರು ಬ್ಯುಸಿ ಇದ್ದರು. ಇವಾಗ ಫ್ರೀ ಇದ್ದಾರೆ. ಇವಾಗ ಅವರಿಗೆ ಕ್ಲೀನ್ ಮಾಡಲಿಕ್ಕೆ ಹೇಳ್ಬಿಟ್ಟಿದ್ದೀನಿ. ಮೇಲೆಲ್ಲ ಕ್ಲೀನ್ ಮಾಡಿ ಅವರೇ ಕೊಡ್ತಾರೆ. ಈ ಫ್ಯಾನೆಲ್ಲ ಅವರೇ ಕ್ಲೀನ್ ಮಾಡ್ತಾರೆ. ನನಗೆ ಆಗೋದಿಲ್ಲ, ಸ್ವಲ್ಪ ಹೈಟ್ ಕಮ್ಮಿ ಅಲ್ಲ, ಅದಕ್ಕೆ. ಹೈಟ್ ಕಮ್ಮಿ ಇದ್ದರೆ ಕೆಲಸ ಕಮ್ಮಿ ಆಗುತ್ತೆ. ಯಾಕಂದರೆ ಹೈಟ್ ಇದ್ದರೆ ನಮಗೆ ಹಚ್ಬಿಡ್ತಾರೆ ಮೇಲೆ ಕೆಲಸ ಎಲ್ಲ ಮಾಡಲಿಕ್ಕೆ. ಸೊ ಇವಾಗ ಕ್ಲೀನಿಂಗ್ ನಡೀತಾ ಇದೆ. ಹಾಗಿದ್ದರೆ ಇವಾಗ ತಿಂಡಿಗೆ ನಾನು ಇವತ್ತು ಪಲಾವ್ ಮಾಡಿದ್ದೀನಿ, ಮೆಂತ್ಯ ಪಲಾವ್ನ ಮಾಡಿದ್ದೀನಿ. ಸೊ ಇನ್ನೂ ತಿಂಡಿ ಕೂಡ ತಿಂದಿಲ್ಲ, ಬೆಳಗ್ಗೆಯಿಂದನೇ ಕ್ಲೀನ್ನ ಮಾಡ್ಕೊತಾ ಇದ್ದೀವಿ. ಟೀ ಎಲ್ಲ ಆಯಿತು ಇವಾಗ. ಬನ್ನಿ ಹಾಗಿದ್ದರೆ ಇವಾಗ ಹೀಗೆ ಮಾತಾಡ್ತಾ ನಿಂತ್ಕೊಂಡ್ರೆ ಕೆಲಸ ಆಗಲ್ಲ. ಸೊ ನಾನು ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಈ ಧೂಳೆಲ್ಲ ಹೊಡಿತಾ ಇದ್ದಾರಲ್ವ, ಅದನ್ನ ಎಲ್ಲನೂ ಕ್ಲೀನ್ ಮಾಡಿ ಅವರಿಗೆ ಸ್ವಲ್ಪ ತೆಗೆದುಕೊಟ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ಎಲ್ಲನೂ ಕ್ಲೀನಾಗಿ ಈ ಬೆಡ್ಶೀಟ್ ಎಲ್ಲ ತೆಗಿಬೇಕು, ತೊಳಿಲಿಕ್ಕೆಲ್ಲ ಹಾಕ್ತೀನಿ. ಇವಾಗ ನಮಗೆ ಅವಾಗ ಕೆಲಸ ಯಾವಾಗ ಅಂದ್ಕೊಂಡಿರ್ತೀವಿ ಯಾವಾಗ ಮಾಡೋದು ಕಮ್ಮಿ, ಯಾಕಂದರೆ ನಮಗೆ ಫ್ರೀ ಇದ್ದಾಗ ಮಾಡಬೇಕಾಗತ್ತೆ. ಯಾಕಂದರೆ ನನ್ನ ಹಸ್ಬೆಂಡು ಜಾಸ್ತಿ ಬ್ಯುಸಿ ಇರ್ತಾರೆ. ಸೊ ನಮಗೆ ಯಾವಾಗ ಯಾವಾಗ ಫ್ರೀ ಇರುತ್ತೆ ಆವಾಗ ನಾವು ಹಬ್ಬಕ್ಕಂತಲೇ ನಾವು ಕ್ಲೀನ್ ಮಾಡಲ್ಲ, ನಮಗೆ ಟೈಮ್ ಇದ್ದಾಗ ಮಾತ್ರ ನಾವು ಕ್ಲೀನ್ ಮಾಡ್ತೀವಿ. ಮಂತ್ಲಿ ಒನ್ ಟೈಮ್ ನಾವು ಕ್ಲೀನ್ ಮಾಡೋದಕ್ಕೆ ಇಟ್ಕೋತೀವಿ, ಬಟ್ ಕೆಲವೊಂದು ಸರಿ ಆಗಲ್ಲ, ಟೂ ಮಂತ್ಸ್ ಈ ಥರ ಎಲ್ಲ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಫ್ಯಾನ್ ಎಲ್ಲ ತುಂಬಾ ಗಲೀಜಾಗಿತ್ತು, ಅದನ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ, ಧೂಳೆಲ್ಲ ಒರೆಸ್ಕೊಂಡ್ಬಿಟ್ಟು. ತೋರಿಸ್ತೀನಿ ಇವಾಗ ಫ್ಯಾನ್ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಅಂತ.
ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಕೆಲಸನ ಮಾಡ್ತಾ ಇದ್ದಾರೆ ಅಂತ. ಸೊ ನನಗೆ ತೋರಿಸ್ಬೇಡ ವಿಡಿಯೋದಲ್ಲಿ ಅಂತ ಇರ್ತಾರೆ, ಆದರೂ ಕೂಡ ವಿಡಿಯೋ ಮಾಡಿದ್ದೀನಿ.
ಪಳ ಪಳ ಅಂತ ಇದೆ ಫ್ಯಾನ್ ಅಲ್ವಾ, ಆದರೆ ಗಂಡ ಮಾತ್ರ ಪಳ್ಳ ಪಳ್ಳ ಅಂತ ಕ್ಲೀನ್. ಇಲ್ಲಿ ನೋಡಿ, ಇದು ಗಣೇಶ ಮೂರ್ತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಎಲ್ಲ ಆ್ಯಕ್ಚುಲಿ ಇದನ್ನು ಈ ಥರ ಹೆಸರು ಕಾಳು, ಹುರುಳಿಕಾಳು, ಹಾಗೆ ಶೇಂಗಾ ಬೀಜ, ಅಲಸಂಡೆ ಕಾಳು ಎಲ್ಲವನ್ನು ಹಾಕಿ ಈ ಥರ ಮೂರ್ತಿನ ಮಾಡಿದ್ದಾರೆ. ಸೊ ಇದನ್ನು ನಾನು ಬೆಡ್ರೂಮಲ್ಲಿ ಇಟ್ಟಿದ್ದೆ, ಹಾಗೆ ನನಗೆ ಯಾವಾಗಾದರೂ ಕನಸು ಬಿದ್ದಾಗ ದೇವ್ರನ್ನ ನೋಡಬೇಕು ಅಂತ. ತಡಿ ಬೇಬಿ ತಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇವಾಗ ಕ್ಲೀನ್ ಮಾಡುವಾಗ ಮೇಲೆ ಇತ್ತು, ಇದು ಸಿಕ್ತು. ಸೊ ಇವಾಗ ಮತ್ತೆ ನೀಟಾಗಿ ತೊಳೆದ್ಬಿಟ್ಟು ಅಲ್ಲೇ ಇಡ್ತೀನಿ.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಬೆಕ್ಕು ಬಂದಿದೆ ನೋಡಿ, ಸ್ವಾತಿ ಬೆಕ್ಕು. ಅದಕ್ಕೆ ಈ ಥರ ಬ್ರೆಡ್ಡು ಅದು ಇದು ಎಲ್ಲ ಹಾಕ್ತಾ ಇರ್ತಾಳೆ. ಹಾಗೆ ಅವಳೇ ವಿಡಿಯೋ ಮಾಡ್ಕೊಂಡು ಮಾಡಿಕೊಂಡು ಹಾಕ್ತಾ ಇದ್ಲು.
ಹಾವಲ್ಲ ಬೆಕ್ಕು.
ಸೊ ಇದನ್ನು ಕೂಡ ನಾನು ಹಾಕಿದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಬೆಕ್ಕು ಬರುತ್ತೆ ಅಂತ ಹೇಳ್ಬಿಟ್ಟು. ಈ ಥರ ಕಿಟಕಿಯಲ್ಲಿ ಫ್ರೆಂಡ್ ಮಾಡ್ಕೊಂಡಿದ್ದಾಳೆ ಬೆಕ್ಕನ್ನು.
ಪಾಪ ಬೆಕ್ಕೆಷ್ಟು ಸ್ವರ್ಗೋಗಿದೆ ಬೆಕ್ಕು.
ಪಾಪ ಬೆಕ್ಕು ಹಸ್ಕೊಂಡಿರುತ್ತೆ, ಏನಾದರೂ ಹಾಕಿದರೆ ತಿಂತವೆ, ಇಲ್ಲ ಅಂದರೆ ಎಷ್ಟು ಹಸ್ಕೊಂಡಿರ್ತವೆ. ನಮಗೆ ಹಸುವಾದರೆ ತಡ್ಕೊಳಕ್ಕೆ ಆಗಲ್ಲ. ಈ ಥರ ಪ್ರಾಣಿಗಳು ಎಷ್ಟು ಪಾಪ, ಎಷ್ಟು ಬೇಜಾರಾಗುತ್ತೆ ನನಗಂತೂ. ಸೊ ನೋಡ್ತಾ ಇರ್ಬೋದು ಪಾಪ ತಿಂತಾ ಇದೆ. ಅನಾಥ ಬೆಕ್ಕುಗಳು ಆಗಿಬಿಟ್ಟಿದೆ ಪಾಪ ಇಲ್ಲಂತೂ.
ಎಸ್ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಆಯಿತು. ಕೆಲಸ ಎಲ್ಲ ಕೆಲಸ ಆದಮೇಲೆ ಕ್ಲೀನಾಗಿ ಎಲ್ಲನೂ ಮನೆಯೆಲ್ಲ ಪಳ ಪಳ ಅಂತ ಹೊಳಿತಾ ಇದೆ. ಇವಾಗ ಧೂಳಿದ್ರೆ ಗೊತ್ತೇ ಆಗಲ್ಲ, ನೋಡಿದರೆ ಎಷ್ಟೊಂದು ಬಾಗಿಲು ಹಾಕ್ಕೊಂಡೇ ಇರ್ತೀವಿ ಮನೆಯಲ್ಲಿ, ಹಂಗೆ ಬರುತ್ತೆ ಧೂಳು ಅಂತಲೇ ಗೊತ್ತಿಲ್ಲ. ಸೊ ಎಲ್ಲ ಕೆಲಸ ಆಯಿತು. ನೋಡ್ತಾ ಇರ್ಬೋದು ನಮ್ಮ ಬೆಡ್ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ. ಆ್ಯಕ್ಚುಲಿ ಬೆಡ್ಡೆಲ್ಲ ತೆಗೆದ್ಬಿಟ್ಟು ಜಾ ಕ್ಲೀನಾಗಿ ಒರೆಸ್ಬಿಟ್ಟು ಇಟ್ಟಿದ್ದೀವಿ. ಈಗ ವಾಪಸ್ ಬೇರೆ ಬೆಡ್ಶೀಟ್ನ ಹಾಕಿದೆ. ಸೊ ಇವಾಗ ನಂದು ತಲೆ ಸ್ನಾನ ಕೂಡ ಆಯಿತು. ಅದಕ್ಕೆ ಎಲ್ಲ ಧೂಳೆಲ್ಲ ತಲೆ ಮೇಲೆ ಎಲ್ಲ ಹೋಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಂದ್ಸರಿ ಕ್ಲೀನಾಗಿ ತಲೆ ಸ್ನಾನನೇ ಮಾಡ್ಕೊಂಡ್ಬಿಟ್ಟೆ. ಸೊ ಇವಾಗ ಹಸ್ಬೆಂಡ್ ಕೂಡ ಸ್ನಾನಕ್ಕೆ ಹೋಗಿದ್ದಾರೆ. ಪಾಪ ಎಷ್ಟೊಂದು ಕೆಲಸ ಮಾಡಿಕೊಟ್ರು, ತುಂಬಾ ಹೆಲ್ಪ್ ಆಯಿತು ನನಗೆ ಇವತ್ತು. ಸೊ ಇವಾಗ ಊಟನೇ ಮಾಡಿಲ್ಲ ಇನ್ನೂ, ಮಧ್ಯಾಹ್ನ ಆಗ್ತಾ ಬಂತು. ಇವಾಗ ಊಟಕ್ಕೆ ಅನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅನ್ನ ಸಾಂಬಾರು ಮಾಡಿಬಿಟ್ಟು ಇವಾಗ ಅಷ್ಟು ಅದು ಇದು ಕೆಲಸನ ಮಾಡಿ ಸುಸ್ತಾಗಿದೆ. ವಾಷಿಂಗ್ ಮಿಷನ್ಗೆ ಮ್ಯಾಟ್ ಹಾಕಿದೆ, ಅದು ಇದು ಎಲ್ಲ ಕೆಲಸ ಆಯಿತು. ಊಟಕ್ಕೆ ಏನಾದರೂ ಸಿಂಪಲ್ಲಾಗಿ ರೆಡಿ ಮಾಡ್ಕೊಳ್ತೀನಿ. ಊಟ ಮಾಡಿಬಿಟ್ಟು ಹಾಗೆ ನಿಮ್ಮ ಜೊತೆ ವ್ಲಾಗ್ ಮಾಡ್ತಾ ಮಾಡ್ತಾ ನಿಮಗೆ ಸಿಗ್ತೀನಿ, ಓಕೆನಾ? ಇವತ್ತಿನ ವ್ಲಾಗು ಅದೇ ಕ್ಲೀನಿಂಗು, ಡೈಲಿ ವ್ಲಾಗ್ ಅಂತಲೇ ಅಂದ್ಕೊಳ್ಳಿ. ಸೊ ಅದಕ್ಕೆ ಡೈಲಿ ವ್ಲಾಗ್ ಥರ ಇದು ಒಂದು ಕ್ಲೀನ್ ಮಾಡ್ತಾ ಇದ್ದೀವಿ ಮನೇನ. ಸಖತ್ತಾಗಿ ಪಳ ಪಳ ಅಂತ ಹೊಳಿತಾ ಇದೆ ಇವಾಗ. ಎಲ್ಲ ಕರ್ಟನ್ ಕೂಡ ಕ್ಲೀನಾಗಿ ವಾಶ್ ಮಾಡಿ ಹಾಕ್ತಿ ಹಾಕಿದ್ದೀನಿ. ಶೇ ನೋಡ್ತಾ ಇರ್ ಇನ್ನು ನೋಡ್ತಾ ಇರ್ಬೋದು, ತಲೆ ಸ್ನಾನ ಮಾಡಿ ಹೀಗೆ ಬಿಟ್ಟಿದ್ದೀನಿ. ಇನ್ನು ಡ್ರೈ ಆಗಬೇಕು ಹೇರು. ನಾನು ಹೀಗೆ ನ್ಯಾಚುರಲ್ ಆಗಿ ಡ್ರೈ ಆಗಲಿ ಅಂತ ಬಿಟ್ಟಿರ್ತೀನಿ. ಇನ್ನು ನೀರೆಲ್ಲ ಇಳೀತಾ ಇದೆ. ಸೊ ಇವತ್ತು ಬೇಗ ಸ್ನಾನ ಮಾಡಲಿಲ್ಲ, ಯಾಕಂದರೆ ತುಂಬ ಕೆಲಸ ಇತ್ತು ಅಲ್ವಾ. ಹಾಗಾಗಿ ಇದೆಲ್ಲ ಕೆಲಸ ಮಾಡಿ ಆದಮೇಲೆ ಸ್ವಲ್ಪ ಹಸ್ಬೆಂಡ್ಗೆ ನಾನು ಹೆಲ್ಪ್, ಆ್ಯಕ್ಚುಲಿ ನನಗೆ ಅವ್ರು ಹೆಲ್ಪ್ ಮಾಡಲಿಲ್ಲ, ನಾನೇ ಅವ್ರಿಗೆ ಇವತ್ತು ಹೆಲ್ಪ್ ಮಾಡ್ದಂಗಾಯಿತು. ಯಾಕಂದರೆ ಆ್ಯಕ್ಚುಲಿ ಇವತ್ತಿನ ಕೆಲಸ ಎಲ್ಲ ಅವ್ರದ್ದೇ, ನಾನೇ ಅವ್ರ ಕೈಯಲ್ಲಿ ಸ್ವಲ್ಪ ಅದು ಇದು ಅಂತ ಕೆಲಸ ಮಾಡಿಕೊಟ್ಟೆ. ಹಾಗೆ ಆ ಹಸ್ಬೆಂಡ್ ಎಲ್ಲನೂ ನಮಗೆ ಕ್ಲೀನಾಗಿ ಧೂಳು ಒಂದು ಕಡೆಯೂ ಧೂಳಿಲ್ಲ ಏನಿಲ್ಲ, ಎಲ್ಲನೂ ಕ್ಲೀನಾಗಿ ನಮಗೆ ಒರೆಸ್ಕೊಟ್ರು. ಹಾಗೆ ಕರ್ಟನ್ ಕೂಡ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಮತ್ತೆ ಕ್ಲೀನಾಗಿ ಅದನ್ನು ವಾಪಸ್ ಜೋಡಿಸಿದ್ರು. ಪ್ರತಿಯೊಂದು ಫ್ಯಾನನ್ನು ಕೂಡ ಕ್ಲೀನಾಗಿ ಒರೆಸಿದ್ದಾರೆ. ಇವಾಗ ನೀಟಾಗಿ ಕಾಣ್ತಾ ಇದೆ. ಸೊ ಆ್ಯಕ್ಚುಲಿ ನಾವು ಹಬ್ಬಕ್ಕೆ ಮಾಡಬೇಕಿತ್ತು, ಹಬ್ಬಕ್ಕೆ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ. ಆವಾಗ ಅವರಿಗೆ ಟೈಮ್ ಇರಲಿಲ್ಲ, ಸೊ ಬ್ಯುಸಿ ಇದ್ದರು. ಸೊ ಇವಾಗ ನಮಗೆ ಟೈಮ್ ಸಿಕ್ಕಾಗೆಲ್ಲ ನಾವು ಈ ಥರ ಟೈಮ್ ಯಾವಾಗ ಸಿಗುತ್ತೋ ಆವಾಗ ನಾವು ಕ್ಲೀನಿಂಗ್ ಮಾಡೋದನ್ನು ಇಟ್ಕೊಳ್ತೀವಿ.
ಇವಾಗ ಬೆಡ್ಶೀಟ್ನ ನಾನು ನಾಳೆ ಹಾಕಬೇಕು ವಾಷಿಂಗ್ ಮಿಷಿನ್ಗೆ. ಆಲ್ರೆಡಿ ಇವತ್ತು ಮ್ಯಾಟು ಅದು ಇದು ಎಲ್ಲ ಹಾಕಿಬಿಟ್ಟಿದ್ದೀನಿ. ಬೆಡ್ಶೀಟ್ನ ತೆಗೆದುಬಿಟ್ಟು ಒಂದು ಬಾಕೆಟಲ್ಲಿ ಹಾಕಿಟ್ಟಿದ್ದೀನಿ. ಸೊ ಅದನ್ನು ನಾಳೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಡೈಲಿ ವ್ಲಾಗ್ ಅಂದರೆ ಅದೇ ಅಲ್ವಾ, ಮನೆ ಕೆಲಸನೇ ಹೇಳ್ಬೇಕಾಗತ್ತೆ, ಮತ್ತೇನಿಲ್ಲ. ನಾನು ಮನೆಯಲ್ಲೇ ಇರೋದ್ರಿಂದ ನಾನು ಮನೆ ಕೆಲಸನೇ ತೋರಿಸ್ಬೇಕಾಗತ್ತೆ. ಸೊ ಅದಕ್ಕಾಗಿ ಈ ಥರ ಎಲ್ಲ ಹೇಳ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ಇವಾಗ ನೆಕ್ಸ್ಟ್ ಏನಾದರೂ ನೋಡೋಣ, ಕೆಲಸ ಏನಾದರೂ ಇದೆಯಾ ಅಂತ. ಹಾಗೆ ಊಟ ಮಾಡಿಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಚಾರ್ವಿ ನೋಡಿ ಮಲ್ಕೊಂಡಿದ್ದಾಳೆ. ಅವಳಿಗೆ ನಾವು ಕೆಲಸದ ಬ್ಯುಸಿಯಲ್ಲಿ ಅವಳ ನಾವು ಕೆಲಸ ಮಾಡಬೇಕು ಅಂತ ಬ್ಯುಸಿಯಲ್ಲಿ ಪಾಪ ಅವಳು ನೋಡೋಕ್ಕೆ ಆಗಿಲ್ಲ ನನಗೆ. ಅಲ್ಲೇ ಸೋಫಾ ಮೇಲೆ ಮಲ್ಕೊಂಡಿದ್ದಾಳೆ ಪಾಪ. ಇವಾಗ ಬೆಡ್ ಮೇಲೆ ಹಾಕಬೇಕು. ಫ್ರೆಂಡ್ಸ್, ಹಾಗೆ ಇದು ಕಡಲೆಕಾಳು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ವಾ. ನನಗೆ ಎಷ್ಟು ಇಷ್ಟ ಅಂದರೆ ಕಡಲೆಕಾಳು ತಿನ್ನಲಿಕ್ಕೆ. ನಮ್ಮೂರಲ್ಲಿ ಈ ಥರ ಕಡಲೆಕಾಳನ್ನ ನಾವೇ ಹೊಲದಲ್ಲಿ ಬೆಳಿತೀವಿ. ನಮ್ಮ ಹೊಲದಲ್ಲಿ ಆಲ್ರೆಡಿ ಬೆಳೀತಾ ಇದ್ದಾರೆ, ಇವಾಗಿದೆ ಇದು ಬೆಳೆ. ಬಟ್ ದೂರ ಆಗೋದ್ರಿಂದ ಯಾರೂ ಇಲ್ಲಿಗೆ ಬರ್ತಾ ಇಲ್ಲ. ಇಲ್ಲಿಗೆ ಬಂದ ಮೇಲೆ ನನ್ನ ತಮ್ಮ ತರ್ತಾನೇನೋ, ಬರ್ತೀನಿ ಅಂತ ಹೇಳಿದಾನೆ. ನೋಡಬೇಕು, ಅವ ಬಂದರೆ ಈ ಥರ ಎಲ್ಲ ತರಿಸ್ಬೇಕು. ಆ್ಯಕ್ಚುಲಿ ನನಗೆ ಇದು ತಿನ್ನಬೇಕು ಅಂತ ತುಂಬ ಆಸೆ ಆಗಿತ್ತು, ಮನೆ ಮುಂದೆನೇ ಬಂದಿತ್ತು. ಸೊ ನನಗೆ ಸೊಪ್ಪು ಆ ಥರ ಎಲ್ಲ ಬೇಕಿತ್ತು. ಅದನ್ನು ತೊಗೊಳೋವಾಗ ಇದನ್ನು ನಾನು ಒಂದು ಕಟ್ಟನ್ನ ತೊಗೊಂಡಿದ್ದೀನಿ. ಇದಕ್ಕೆ ಇಷ್ಟಕ್ಕೆ ಮೂವತ್ತು ರೂಪಾಯಿ ತೊಗೊಂಡಿದ್ದಾರೆ, ನೋಡ್ತಾ ಇರ್ಬೋದು. ಹೊಲದಲ್ಲಿ ಬೆಳೆಯೋದ್ರಿಂದ ನಮಗೆ ದುಡ್ಡು ಕೊಟ್ಟು ತಿನ್ನೋ ಅಭ್ಯಾಸನೇ ಹೋಗ್ಬಿಟ್ಟಿತ್ತು. ಸೊ ಇಷ್ಟು ದುಡ್ಡು ಮೂವತ್ತು ರೂಪಾಯಿ ಕೊಡೋದಕ್ಕೆ ಒಂಥರ ಆಗುತ್ತೆ. ತಿನ್ನೋಕ್ಕೆ ಆಸೆ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ತೊಗೊಂಡಿದ್ದೀನಿ. ಸ್ವಲ್ಪ ನೀರಲ್ಲಿ ತೊಳೆದ್ಬಿಟ್ಟು ಒಂದೊಂದಾಗಿ ಬಿಡಿಸಿಟ್ರೆ ಪಲ್ಯ ಅಂತೂ ಬೇಡ, ಹಾಗೆ ತಿನ್ನಬೇಕು ಅಂತ ಆಸೆ ಇದೆ, ಹಾಗೆ ತಿನ್ನೋಣ. ಯಾರಿಗೆಲ್ಲ ನಿಮಗೆ ಕಡಲೆ ಕಾಳು ಇಷ್ಟ ಇದೆ, ಹಸಿ ಕಡಲೆಕಾಳು, ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನನ್ನಂಗೆ ನಿಜವಾಗ್ಲೂ ನನಗೆ ಈ ಥರ ಎಲ್ಲ ಇಷ್ಟ. ನಮ್ಮ ಹೊಲದಲ್ಲಿ ಬೆಳೀತಾ ಇರ್ತೀವಿ ಈ ಥರ ನಾವು. ನನ್ನಪ್ಪ ಹೊಲಕ್ಕೆ ಕರ್ಕೊಂಡು ಹೋದಾಗೆಲ್ಲ ನಾವು ಪೂರ್ತಿ ಗಿಡ ಕಿತ್ತರೆ ಬೈತಾರೆ ಅಂತ ಹೇಳ್ಬಿಟ್ಟು ಒಂದೊಂದು ಒಂದೊಂದಾಗಿ ಈ ಥರ ಗಿಡದಲ್ಲೇ ಎಲ್ಲನೂ ಕ ಒಂದು ಗಿಡ ಎಲ್ಲ ಖಾಲಿ ಮಾಡ್ತಾಯಿದ್ವಿ. ಅವ್ರಿಗೆ ಗೊತ್ತಾಗಲಿ ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು. ಇವಾಗ ಇವಾಗ ನೋಡಿ ದುಡ್ಡು ಕೊಟ್ಟು ತಿನ್ನೋ ಪರಿಸ್ಥಿತಿ ಬಂದಿದೆ ಇಲ್ಲಿ. ಹೊಲ ಇರಬೇಕು, ಚೆನ್ನ ಇಷ್ಟ ನನಗೆ ಹೊಲ ಇದ್ದರೆ. ಬಟ್ ಏನು ಮಾಡೋದು, ಹೊಲ ಇಲ್ಲ. ಹೊಲ ಇದ್ದವ್ರಿಗೆ ಜಾಬ್ ಬೇಕು ಅಂತಾರೆ, ಜಾಬ್ ಇದ್ದವ್ರಿಗೆ ಹೊಲ ಬೇಕು ಅಂತಾರೆ, ಎರಡೂ ಇರಬೇಕು ಅಲ್ವಾ. ಇದು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನ ತೊಗೊಂಡಿದ್ದೀನಿ ಇವತ್ತು. ಹಾಗೆ ಎಲ್ಲ ಸೊಪ್ಪು ಮನೆ ಮುಂದೆನೇ ಬಂದಿತ್ತು, ಸೊ ಅದಕ್ಕಾಗಿ ತೊಗೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಆಗಿದೆ, ಹಾಗೆ ಅಷ್ಟೇ ಕಾಸ್ಟ್ಲಿ ಕೂಡ ಇರುತ್ತೆ. ಏನಾದರೂ ಸೊಪ್ಪಿನ ಸಾಂಬಾರನ್ನೇ ಮಾಡೋಣ ಇವಾಗ. ಊಟನ ಮಾಡಿಬಿಟ್ಟು ನಿಮಗೆ ಸಿಗ್ತೀನಿ. ಏನು ಇದನ್ನು ಬಿಡಿಸ್ಬಿಟ್ಟು ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇದನ್ನು ಬಿಡಿಸೋಣ. ಇದನ್ನು ಹುರಿದ್ಬಿಟ್ಟು ತಿಂದರೆ ಇನ್ನೂ ಟೇಸ್ಟ್ ಆಗುತ್ತೆ, ಹುರಿದು ತಿಂದರೆ. ಇವಾಗ ಅಷ್ಟು ಪೇಷನ್ಸ್ ಇಲ್ಲ, ತಿನ್ನಬೇಕು ಇವಾಗ.
ಚೆನ್ನಾಗಿದೆ. ಇವಾಗ ಈ ಟೈಮಲ್ಲಿ ನಮ್ಮ ಹೊಲದಲ್ಲಿ ಇರುತ್ತೆ ಇದು, ಆಲ್ರೆಡಿ ಇದೆ ಇವಾಗ ಬೆಳೆ. ನನ್ನ ತಮ್ಮ ಊರಲ್ಲಿದ್ದರೆ ನಾನು ವಿಡಿಯೋ ಹಾಕ್ಲಿಕ್ಕೆ ಹೇಳ್ತಿದ್ದೆ, ಬಟ್ ಅವನು ಊರಲ್ಲಿ ಇಲ್ಲ ಈಗ. ಅವನು ಶಾಲೆಗೆ ಹೋಗ್ತಾನೆ, ಹಾಸ್ಟೆಲಲ್ಲಿ ಇರ್ತಾನೆ, ಅದಕ್ಕೋಸ್ಕರ. ಇಲ್ಲಾಂದರೆ ನಾನು ನಮ್ಮ ಹೊಲದ್ದು ವಿಡಿಯೋ ಹಾಕ್ಲಿಕ್ಕೆ ಹೇಳ್ತಿದ್ದೆ. ಈ ಥರ ನಾವು ಕಡಲೆ ಬೀಜ ಕಡಲೆ ಬೀಜ ಕಡಲೆಕಾಳು ಎರಡು ಶೇಂಗಾ ಅಂತ ಹೇಳ್ತೀವಲ್ಲ, ಆ ಥರ ಶೇಂಗಾ ಕಾಳು, ಶೇಂಗಾ ಮತ್ತು ಶೇಂಗಾದಲ್ಲೇ ಈ ಥರ ಸಪ್ರೇಟಾಗಿ ಹಾಕಿದ್ದಾರೆ ಅಂತೆ. ಚೆನ್ನಾಗಿ ಬೆಳೀತಾರೆ, ಚೆನ್ನಾಗಿ ಬೆಳೀತಾರೆ ಈ ಥರ ಎಲ್ಲ ನಮ್ಮಲ್ಲಿ. ಆ ಕಡೆ ಹೋದರೆ ಸಾಕು, ಎಲ್ಲಿ ನೋಡ್ತೀರಾ ಅಲ್ಲೆಲ್ಲ ನಮಗೆ ಕಡಲೆಕಾಳು, ಕಡಲೆ ಬೀಜ ಪ್ರತಿಯೊಂದು ಸಿಗ್ತಾ ಇರುತ್ತೆ. ಬಟ್ ಇಲ್ಲಿ ಏನೂ ನೋಡೋಕ್ಕೆ ಆಗಲ್ಲ, ಇಲ್ಲಿ ಹೊಲ ಆ ಥರ ಏನೂ ಇರೋದೇ ಇಲ್ಲ. ಇದ್ದರೂ ರಬ್ಬರ್ ಬೆಳೀತಾರೆ, ಅಡಿಕೆ ಬೆಳೀತಾರೆ ಅಷ್ಟೇ. ಮತ್ತು ನನಗೆ ಇನ್ನು ಏನು ಬೆಳೀತಾರೆ ಅದೆಲ್ಲ ಗೊತ್ತಿಲ್ಲ, ನಾನು ನೋಡೂ ಇಲ್ಲ ಇಲ್ಲಿ ಜಾಸ್ತಿ ಹೊಲನ. ಸೊ ಹೊಲ ತೋಟ ಎಲ್ಲ ಇರಬೇಕು, ನನಗಿಷ್ಟ. ಊರಿಗೆಲ್ಲ ಹೋದಾಗೆಲ್ಲ, ಊರಿಗೆ ಬೇಸಿಗೆಯಲ್ಲಿ ಹೋಗ್ತೀವಿ ಜಾಸ್ತಿ ನಾವು. ಊರಿಗೆ ಹೋದಾಗ ನಮ್ಮ ಊರಿಂದು ಎಲ್ಲ ವಿಡಿಯೋ ಮಾಡ್ತೀನಿ ನಿಮಗೆ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಯಿರಿ, ಶಾಲೆ ರಜೆ ಕೊಡಲಿ ಅಂತ ಕಾಯ್ತಾ ಇದ್ದೀನಿ. ನೋಡಿ, ಸೂಪರಾಗಿದೆ. ಇದನ್ನು ಬಿಡಿಸಿ ಬಿಡಿಸಿ ತಿನ್ನೋದ್ರಲ್ಲಿ ಮಜಾ ಯಾವುದ್ರಲ್ಲಿ ಸಿಗಲ್ಲ. ಓಕೆ.
ಇವಾಗ ಹಸ್ಬೆಂಡ್ ಕೇಕ್ ತೊಗೊಂಡು ಬಂದಿದ್ದರು. ಕೇಕ್ ತಿನ್ನಬೇಕು ಅಂತ ಅನಿಸಿತ್ತು, ಸೊ ಹಾಗಾಗಿ ಮಕ್ಕಳಿಗೆ ಅಂತ ತಂದಿದ್ದರು. ಅದರಲ್ಲಿ ಸ್ವಲ್ಪ ನಾನು ಕೂಡ ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು. ನಟ್ ಕೇಕ್ನ ತಂದಿದ್ದಾರೆ, ನಟ್ಸ್ ಇದೆ ನೋಡ್ತಾ ಇರ್ಬೋದು ಡ್ರೈ ಫ್ರೂಟ್ಸಲ್ಲಿ. ಹಾಗೆ ನಾನು ಈವ್ನಿಂಗ್ ಲೈವ್ ಆದಮೇಲೆ ಫ್ರೈಡ್ ರೈಸ್ನ ಮಾಡಿದ್ದೀನಿ. ಸೊ ಇದನ್ನು ಲಾಸ್ಟಲ್ಲಿ ಹಾಕೋ ಬದಲು ಇವಾಗಲೇ ಹಾಕ್ತಾಯಿದ್ದೀನಿ. ನೋಡ್ಕೊಂಡ್ಬಿಡಿ ಫ್ರೈಡ್ ರೈಸು, ಎಗ್ ಫ್ರೈಡ್ ರೈಸ್ನ ಯಾವ ರೀತಿ ಮಾಡ್ತೀನಿ ಅಂತ. ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಫಸ್ಟಿಗೆ ಎರಡು ಮೊಟ್ಟೆಗಳನ್ನು ಚೆನ್ನಾಗಿ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಹೀಗೆ ನಾನು ಫ್ರೈ ಮಾಡ್ಕೊಂಡ್ಬಿಟ್ಟು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡ್ಬಿಡ್ತೀನಿ. ಈ ಥರ ನಾನು ಫ್ರೈಡ್ ರೈಸ್ ಮಾಡೋದನ್ನು ನೀವು ಈ ರೆಸಿಪಿನ ಟ್ರೈ ಮಾಡಿ ಮನೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಇದನ್ನು ನನಗೆ ಶೇರ್ ಮಾಡಬೇಕು ಅಂತ ಅನಿಸ್ತು, ಸೊ ಹಾಗೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಈ ಥರ ಜೋರಾಗಿ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ಹೀಗೆ ಇದನ್ನು ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು. ಹಾಗೆ ಸ್ಲೋ ಆಗಿ ನಾನು ಮಿಕ್ಸ್ನ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು.
ಇವಾಗ ಚೆನ್ನಾಗಿ ಇದು ಆಯಿತು. ಇದನ್ನು ನಾನು ಒಂದು ಪ್ಲೇಟಿಗೆ ಎತ್ತಿ ಇಟ್ಕೊಂಡ್ಬಿಡ್ತೀನಿ ಮೇಲೆ ಹಾಕಲಿಕ್ಕೆ. ಇದು ಎಗ್ ಎರಡು. ಸೊ ಇದನ್ನು ಚೆನ್ನಾಗಿ ಎಣ್ಣೆಯಿಂದ ತಕ್ಕೊಂಡ್ಬಿಡ್ತೀನಿ ಆಚೆಗಡೆ. ಹೋಟೆಲಲ್ಲಿ ಮಾಡೋ ಟೇಸ್ಟ್ಗಿಂತ ಚೆನ್ನಾಗಿ ಬಂದಿರುತ್ತೆ ಟೇಸ್ಟು. ಈ ಥರ ಮಾಡಿ ನೋಡಿ. ಇವಾಗ ಇದೇ ಎಣ್ಣೆಗೆ ನಾನು ಕರಿಬೇವಿನ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಒಂದೆರಡು ಖಾರಕ್ಕೆ ಅನುಗುಣವಾಗಿ ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ಗ್ರೀನ್ ಚಿಲ್ಲಿನ ಸ್ಕಿಪ್ ಮಾಡಿಬಿಟ್ಟು ಗ್ರೀನ್ ಚಿಲ್ಲಿ ಸಾಸನ್ನ ಕೂಡ ಹಾಕ್ಬೋದು. ನಾನಿಲ್ಲಿ ಗ್ರೀನ್ ಚಿಲ್ಲಿನ ಹಾಕ್ತಾಯಿದ್ದೀನಿ. ಗ್ರೀನ್ ಚಿಲ್ಲಿ ಸಾಸಲ್ಲಿ ಸ್ವಲ್ಪ ಸ್ವೀಟ್ಸ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಹಾಕ್ತಾಯಿಲ್ಲ. ಹಾಗೆ ನಾನಿಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈ ಥರ ನೀವು ಮಾಡೋದ್ರಿಂದ ಸ್ವಲ್ಪ ಈರುಳ್ಳಿ ಸಿಗದೇ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಬೇರೆ ಥರ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಹಾಗೆ ನಾನು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಬೀನ್ಸ್ ಮತ್ತು ಕ್ಯಾರೆಟ್ ಇದ್ದರೆ ಕ್ಯಾರೆಟ್ನ ಹಾಕೋಬೋದು. ನಾನು ಬೀನ್ಸ್ ಮಾತ್ರ ಸೇರಿಸ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕೆ ನಾನು ಕ್ಯಾರೆಟ್ ಹಾಕಿಲ್ಲ ಅಂದರೆ ಸ್ವಲ್ಪ ಸ್ವೀಟ್ ಆಗುತ್ತೆ. ಇದಕ್ಕೆ ನಾನು ಸಾಸ್ ಹಾಕೋದ್ರಿಂದ ಸ್ವಲ್ಪ ಸ್ವೀಟ್ ಸ್ವೀಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಕ್ಯಾರೆಟ್ನ ಸ್ಕಿಪ್ ಮಾಡಿದ್ದೀನಿ. ಹಾಗೆ ನಾನು ಇಲ್ಲಿ ಮೂರು ಮೊಟ್ಟೆನ ಹಾಕ್ತಾಯಿದ್ದೀನಿ. ಫಸ್ಟಿಗೆ ಎರಡು ಮೊಟ್ಟೆನ ನಾನು ಫ್ರೈ ಮಾಡ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ, ನಾನು ಆಮೇಲೆ ತೋರಿಸ್ತೀನಿ ಅದನ್ನು. ಇವಾಗ ಇದಕ್ಕೆ ಮತ್ತೆ ಮೂರು ಮೊಟ್ಟೆನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೊಳ್ಳಿ ನೀವು ರುಚಿಗೆ ತಕ್ಕಷ್ಟು. ನಾನು ರೈಸ್ಗೆ ಕೂಡ ಉಪ್ಪನ್ನು ಹಾಕಿದ್ದೀನಿ. ಉಪ್ಪು ಹಾಕಿಬಿಟ್ಟೆ ನಾನು ರೈಸ್ನ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನೀವು ಮೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ನಾನು ಸ್ವಲ್ಪ ಕಾಳು ಮೆಣಸಿನ ಪೌಡ್ರನ್ನ ಹಾಕಿಬಿಟ್ಟು ಈಗ ಫ್ರೈಡ್ ರೈಸ್ ಮಸಾಲ ಕೂಡ ಸಿಗುತ್ತೆ, ಅದನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಚಿಕನ್ ಮಸಾಲೆನ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಸೋಯಾ ಸಾಸನ್ನ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಸೊ ನೀವು ನೋಡ್ಕೊಂಡ್ಬಿಟ್ಟು ಟೇಸ್ಟಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನು ಗಾತ್ರಕ್ಕೆ ಅನುಗುಣವಾಗಿ ಹಾಕ್ತಾಯಿದ್ದೀನಿ. ಸೊ ಒಂದು ಟೇಬಲ್ ಸ್ಪೂನಷ್ಟು ಸಾಸನ್ನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಹಾಗೆ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಇಲ್ಲಿ ಕೆಚಪ್ನ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಕೆಚಪ್, ಟೊಮೊಟೊ ಸಾಸ್ ಅಂತ ಹೇಳಿದರೆ ಟೊಮೊಟೊ ಕೆಚಪ್ಪೇ ಕೊಡೋದು ನಮಗೆ ಅವರು. ಸೊ ಇದು ನಿಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ನಮಗೆ ಇಲ್ಲಿ ಟೊಮೊಟೊ ಕೆಚಪ್ ಹಾಕೋದ್ರಿಂದ ನಮಗೆ ಜಾಸ್ತಿ ಇಷ್ಟ ಆಗುತ್ತೆ ಮನೆಯಲ್ಲಿ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. ಈ ಥರ ನೀವು ಮಿಕ್ಸ್ನ ಮಾಡಿ ಚೆನ್ನಾಗಿ ಇದನ್ನು ಹಾಕಿಬಿಟ್ಟು ಸ್ವಲ್ಪ ಟೈಮ್ ಅಷ್ಟೇ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಟೈಮ್ ಏನು ಬೇಕಿಲ್ಲ ಫ್ರೈ ಮಾಡೋದಕ್ಕೆ. ಒಂದು ಟೂ ಮಿನಿಟ್ಸ್ ಅಷ್ಟು ನಾವು ಸೊ ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ನಾವು ಉದುರು ಉದುರಾಗಿ ರೈಸ್ನ ಮಾಡ್ಕೋಬೇಕಾಗತ್ತೆ. ಇದು ಸೋನಾ ಮಸೂರಿ ರೈಸ್. ನೀವು ಬೇಕಿದ್ದರೆ ಬಾಸುಮತಿ ಅಕ್ಕಿನ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನೇ ಯೂಸ್ ಮಾಡ್ತಾಯಿದ್ದೀನಿ.
ಉದುರುದ್ರಾಗಿ ಮಾಡಿದರೆ ಇದೇ ಟೇಸ್ಟ್ ಕೊಡುತ್ತೆ, ಅದಕ್ಕಿಂತ ಅದು ಸ್ವಲ್ಪ ಸಪ್ಪೆ ಬರುತ್ತೆ. ಅದಕ್ಕೋಸ್ಕರ ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಹಾಕ್ತಾಯಿದ್ದೀನಿ. ಈ ಥರ ಉದುರುದ್ರಾಗಿ ಮಾಡಿಕೊಂಡ್ರೆ ಫ್ರೈಡ್ ರೈಸ್ಗೆ ಸೂಪರಾಗಿ ಇರುತ್ತೆ. ಸೊ ನಾ ಇದಕ್ಕೆ ಉಪ್ಪನ್ನು ಹಾಕಿಬಿಟ್ಟೆ ಅನ್ನನ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ ಅಲ್ವಾ ಆಗಲೇ. ಯಾಕಂದರೆ ಉಪ್ಪು ಜಾಸ್ತಿ ಆದರೆ ನಮಗೆ ಕಷ್ಟ ಆಗುತ್ತೆ ತಿನ್ನಲಿಕ್ಕೆ, ನೋಡ್ಕೊಂಡ್ಬಿಟ್ಟು ನೀವು ಉಪ್ಪನ್ನು ಸೇರಿಸ್ಕೋಬೋದು. ಸೊ ಇದನ್ನು ಚೆನ್ನಾಗಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಸ್ವಲ್ಪ ಟೈಮ್ ನಾವು ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮಿಕ್ಸ್ನ ಮಾಡಿದರೆ ಚೆನ್ನಾಗಿ ಇದು ಬಿಸಿ ಬಿಸಿಯಾಗಿ ನಾವು ಸರ್ವ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ನಾನು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಮೊಟ್ಟೆನ ಕೂಡ ಇವಾಗ ಸೇರಿಸ್ತಾ ಇದ್ದೀನಿ. ಇದು ಒಂದೊಂದು ಬಾಯಿಗೆ ಬಾಯಿಗೆ ಸಿಗ್ತಾ ಇದ್ದರೆ ಫ್ರೈಡ್ ರೈಸ್ಗೆ ತುಂಬಾ ಚೆನ್ನಾಗಿ ಇರುತ್ತೆ. ಸೊ ಹಾಗಾಗಿ ನಾನು ಎಗ್ ಫ್ರೈಡ್ ರೈಸು ಇದೇ ಥರ ಮಾಡೋದು. ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ಈ ಥರ ಎಗ್ ಫ್ರೈಡ್ ರೈಸು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿ ಇರುತ್ತೆ. ಸೊ ನಾನು ನೈಟ್ಗೆ ಇದನ್ನೇ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಕೂಡ ಸೂಪರಾಗಿತ್ತು. ಹೊರಗಡೆ ನಾವು ತಂದು ತಿನ್ನೋ ಬದಲು ಇಲ್ಲೇ ಮನೆಯಲ್ಲೇ ಮಾಡಿದರೆ ಎಲ್ಲರೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ, ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಸೊ ಸೂಪರಾಗಿ ಕಾಣ್ತಾ ಇದೆ, ನೀವು ಕೂಡ ಟ್ರೈ ಮಾಡಿ.
Hi friends, good evening. ಇವಾಗ ನಾನು ಜಸ್ಟ್ ಲೈವಿಗೆ ಹೋಗಿದ್ದೆ, ಲೈವ್ ಕಟ್ಟಾಯಿತು. ಸಾರಿ ಎಲ್ರಿಗೂ. ಎಲ್ಲರೂ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ, ಚಾಟ್ ಕೂಡ ಮಾಡ್ತಾಯಿದ್ರಿ. ನೆಟ್ವರ್ಕ್ ಪ್ರಾಬ್ಲಮಿಂದ ನನಗೆ ಸ್ವಲ್ಪ ಲೈವ್ ಕಟ್ಟಾಯಿತು ಅದು. ಸೊ ಸಾರಿ ಎಲ್ರಿಗೂ, ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ. ಇವಾಗ ನಾನು ಲೈವ್ ಮಾಡಿಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ವಿಡಿಯೋ ತುಂಬಾ ಲಾಂಗ್ ಆಯಿತು, ಸೊ ಸಾಕು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thanks for watching.